Welcome to School Tech Karnataka channel. ನೀವು ಈ ವಿಡಿಯೋ ನೋಡ್ತಾ ಇದ್ರೆ ಕೆಳಗಡೆ ಒಂದು ಸಬ್ಸ್ಕ್ರೈಬ್ ಬಟನ್ ಅಂತ ಇದೆ, ಅದರ ಮೇಲೆ ಪ್ರೆಸ್ ಮಾಡಿ. ಇಲ್ಲಿ ಎರೋ ಮಾರ್ಕ್ ಕೂಡ ತೋರಿಸ್ತಾ ಇದೆ ನೋಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ. ಒಂದು ವೇಳೆ ನೀವು ಸಬ್ಸ್ಕ್ರೈಬ್ ಮಾಡಿದ್ದೇ ಆದಲ್ಲಿ ಈ ತರ ಬೆಲ್ ನೋಟಿಫಿಕೇಶನ್ ಅನ್ನು ತೋರಿಸುತ್ತದೆ. ಅಂದ್ರೆ ನೀವು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅಂತ ಅರ್ಥ.
ನಮಸ್ಕಾರ ಎಲ್ಲರಿಗೂ. ನೀವಿನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ನ ಆನ್ ಮಾಡ್ಕೊಳ್ಳಿ. School Tech Karnataka YouTube channel ಎಲ್ಲ ರೀತಿಯ ಎಜುಕೇಷನಲ್ ಕಂಟೆಂಟ್ಗಳಿಗಾಗಿ ಈ ಚಾನಲ್ನ ಸಬ್ಸ್ಕ್ರೈಬ್ ಖಂಡಿತ ಮಾಡಿಕೊಳ್ಳಿ, ಆಯ್ತಾ? ಸೊ ನಾವಿವತ್ತು ನೋಡ್ತಾ ಇದ್ದೀವಿ 7ನೇ ತರಗತಿಯ ಸುವೇಗ ಭಾಗ 2ರಲ್ಲಿ ಕಿರುಪರೀಕ್ಷೆ-4. ಮೊದಲನೇ ಪ್ರಶ್ನೆ ಏನಿದೆ? ಕೆಳಕಂಡ ಚಿತ್ರಗಳಲ್ಲಿ ಗಲ್ಲಿ ಮಾಡಿದರೆ ಗಳಲ್ಲಿ ಆಗುತ್ತದು. ಸಮಮಿತಿ ಅಕ್ಷವನ್ನು ಬರೆಯಲಾಗಿದೆ. ಚಿತ್ರಗಳನ್ನು ಪೂರ್ತಿಗೊಳಿಸಿ ಮತ್ತು ಚಿತ್ರವನ್ನು ಹೆಸರಿಸಿ ಅಂತ ಹೇಳಿದ್ದಾರೆ, ಆಯ್ತಾ? ಎ ಇದು ಈ ಸೈಡು ಹಾಗೆ ಬರುತ್ತೆ, ಅದಾದ್ಮೇಲೆ ಬಿ, ಸಿ ಅಕ್ಷಗಳ ಮೇಲೆ ಅವುಗಳ ಪ್ರತಿಬಿಂಬವನ್ನು ತೆಗೆಯಬೇಕು, ಆಯ್ತಾ? ಅದಾದ್ಮೇಲೆ 2, ಕೆಳಕಂಡ ಚಿತ್ರಗಳಿಗೆ ಸಮಮಿತಿ ಅಕ್ಷಗಳನ್ನು, ಅಕ್ಷಗಳ ಸಂಖ್ಯೆ ಮತ್ತು ಭ್ರಮಣ ಸಮಮಿತಿಯ ಕ್ರಮವನ್ನು ಬರೆಯಿರಿ ಅಂತ ಹೇಳಿದ್ದಾರೆ. ಎನಲ್ಲಿ ಎಷ್ಟು ಬರುತ್ತೆ? 1 2 3 4, 4 ಬರುತ್ತೆ ಸಮಮಿತಿ ಅಕ್ಷಗಳ ಸಂಖ್ಯೆ. ಬಿ ನಲ್ಲಿ ಎಷ್ಟು ಬರುತ್ತೆ ನೋಡಿ, 1 2 3 4 5 ಬರುತ್ತೆ. ಅದಾದ್ಮೇಲೆ ಸಿ ನಲ್ಲಿ 1 2 3 4, 4 ಬರುತ್ತೆ. ಅದಾದ್ಮೇಲೆ ಅಂದ್ರೆ ನೀವು ಸಿ ನಲ್ಲಿ ನಾನು ಎರಡೇ ಕೊರೆದಿದ್ದೀನಿ, ಇನ್ನೂ 2 ಬರುತ್ತೆ. ಹೇಗೆ ಬರುತ್ತಂದ್ರೆ ಅದು ಹೀಗೆ ಬರುತ್ತೆ, ಆಯ್ತಾ? ಇದು 3, ಇದು 4, ಆಯ್ತಲ್ವಾ? ಸೊ ಇಲ್ಲಿ 1, ಇಲ್ಲಿ ಒಂದಿದೆ ನೋಡಿ. ನಾವ್ ಏನೇನ್ ಬರಿಬೇಕು? 1 ಇಲ್ಲಿದೆ, ಸಮಮಿತಿ ಅಕ್ಷಗಳ ಸಂಖ್ಯೆ 4 5 4. ಅದಾದ್ಮೇಲೆ ಎರಡನೇದು ಭ್ರಮಣ ಸಮಮಿತಿ ಕ್ರಮ 4 5 4 ಬರುತ್ತೆ, ಆಯ್ತಲ್ವಾ? ಸೊ ಅದೇ ರೀತಿ ನಾವಿನ್ನು ಮುಂದಿನ ಕ್ವಶನ್ನ ನೋಡೋಣ. 3 ಏನಿದೆ? ಕೆಳಕಂಡ ಚಿತ್ರಗಳಿಗೆ ಸಮಮಿತಿ ಅಕ್ಷಗಳನ್ನು ಎಳೆಯಿರಿ ಅಂತ ಇದೆ. ಬಿ ನಲ್ಲಿ ಅರ್ಧ ಭಾಗ ಈ ಕಡೆ, ಅರ್ಧ ಭಾಗ ಈ ಕಡೆ, ಒಂದು ಸಮಮಿತಿ ಅಕ್ಷ ಬರುತ್ತದೆ. ಅದಾದ್ಮೇಲೆ ಸಿ ನಲ್ಲಿ 1 2 3, ಯಾಕಂದ್ರೆ ಇದು ಸಮಬಾಹು ತ್ರಿಭುಜ ಇದೆ, ಆದ್ದರಿಂದ ಇಲ್ಲೆಷ್ಟು ಬರುತ್ತೆ 1, ಇಲ್ಲೆಷ್ಟು ಬರುತ್ತೆ 3 ಸಮಮಿತಿ ಅಕ್ಷ ಬರುತ್ತೆ. ಸೊ ಇಲ್ಲಿ ಸಮಮಿತಿ ಅಕ್ಷರಗಳನ್ನು, ಅಕ್ಷರ ಅಲ್ಲ ಇದು, ಅಕ್ಷಗಳನ್ನು ಎಳೆಯಿರಿ ಅಂತ ಇದೆ. ಅದಾದ್ಮೇಲೆ ಇನ್ನು ಮುಂದೆ ನೋಡೋಣ. 4 ಏನಿದೆ? ಈ ಚಿತ್ರಗಳ ಸಮಮಿತಿ ಚಿತ್ರಗಳಿಗೆ ನೀಲಿ ಬಣ್ಣ ತುಂಬಿ. ಎ, ಸಿ ಮತ್ತು ಡಿ ಇವೇನು ಸಮಮಿತಿ ಅಕ್ಷಗಳನ್ನ ಹೊಂದಿರುವ ಚಿತ್ರಗಳು, ಆಯ್ತಾ? ಸೊ ಅದಾದ್ಮೇಲೆ ಇವು ಸಮಮಿತಿಗಳು ಯಾವುದು? ಎ, ಸಿ ಮತ್ತೆ ಡಿ. ಇವು ಯಾಕೆ ಸಮಮಿತಿ ಅಂತಂದ್ರೆ ಇಲ್ಲಿ ನೀವು ಒಂದು ಗೆರೆ ಕೊರೆದ್ರೆ ಎರಡು ಸೈಡ್ ಸೇಮ್ ಬರುತ್ತೆ ಅಲ್ವಾ? ಇಲ್ಲೊಂದು ಗೆರೆ ಕೊರಿಬೇಕು ಇಲ್ಲಿ, ಆಯ್ತಾ? ನೋಡಿ ಆ ಕಡೆ ಈ ಕಡೆ ಸೇಮ್ ಬರುತ್ತೆ. ಇಲ್ಲೂ ಕೂಡ ಒಂದನ್ನ ಕೊರೆದ್ರೆ ಸಮಮಿತಿ ಆಗುತ್ತೆ ಈ ಚಿತ್ರಗಳು. ಅದಾದ್ಮೇಲೆ 5, ಈ ಚಿತ್ರಗಳನ್ನು ಬರೆದು ಅವುಗಳಲ್ಲಿನ ಮುಖಗಳು, ಅಂಚುಗಳು, ಶೃಂಗಗಳು, ಶೃಂಗಗಳ ಸಂಖ್ಯೆಗಳನ್ನು ಬರೆಯಿರಿ ಅಂತ ಇದೆ. ಎ ತ್ರಿಭುಜ ಪಾದ ಪಟ್ಟಕ ಅಂದ್ರೆ ಮೇಲ್ಗಡೆ ತ್ರಿಭುಜ, ಕೆಳಗಡೆ ತ್ರಿಭುಜ, ಆ ಮೂರು ಅಂಚುಗಳನ್ನ ಕೂಡಿಸಬೇಕು. ಬಿ ಘನ, ಸಿ ವರ್ಗಪಾದ. ಇವಾಗ ನಾವು ಮೊದಲನೇ ನೋಡೋಣ, ತ್ರಿಭುಜ ಪಾದ ಪಟ್ಟಕದಲ್ಲಿ ಎಷ್ಟು ಮುಖಗಳಿವೆ? ಮುಖಗಳು ಅಂದ್ರೆ 1, 2, 3, ಆ ಹಿಂದ್ಗಡೆ ಇರೋದೊಂದು 4, ಕೆಳಗಡೆ ಇರೋದು 5 ಮುಖ ಆಯ್ತಾ. ಇನ್ನು ಅಂಚಂದ್ರೆ ಏನು? ಅಂಚು ಅಂದ್ರೆ 1, 2, 3, 4, 5, 6, 7, 8, 9 ಇವು ಅಂಚುಗಳು ಆಯ್ತಾ. ಶೃಂಗಗಳು ಅಂದ್ರೆ ಮೂಲೆ ಬಿಂದುಗಳು, 1, 2, 3, 4, 5, 6 ಬಿಂದುಗಳಿವೆ ಆಯ್ತಾ, ಇವು ಅಂಚುಗಳು. ಅದಾದ್ಮೇಲೆ ಎರಡರಲ್ಲಿ ನೋಡಿ ಯಾವುದು ಘನ ಇದೆ, ಚೌಕಾಕಾರದ ಘನ. ಮುಖಗಳು 6, ಅಂಚುಗಳು 12, ಶೃಂಗಗಳು 8. ನಾನು ಮೊದಲನೇ ಚಿತ್ರದಲ್ಲಿ ಹೇಗ್ ಮಾಡಿದ್ದೀನಲ್ಲ ಅದನ್ನ ನೀವು ಬಿ ಘನನಲ್ಲಿ ಕೂಡ ಎಣಿಕೆ ಮಾಡಿ ನೋಡಿ. ವರ್ಗಪಾದ ಪಟ್ಟಕ ಮುಖಗಳು 6, ಅಂಚುಗಳು 12, ಶೃಂಗ 8 ಬರುತ್ತವೆ ಆಯ್ತಾ. ಅದಾದ್ಮೇಲೆ ಇನ್ನು 6, ಕೆಳಕಂಡ ಚಿತ್ರಗಳಿಗೆ ಜಾಲವನ್ನು ರಚಿಸು ಅಂತ ಇದೆ. ಎ ಸಿಲಿಂಡರ್ ಅಂದ್ರೆ ಈ ಮಧ್ಯದಿದೆಯಲ್ಲ ಅದನ್ನ ಸುರುಳಿ ಸುತ್ತಬೇಕು. ಅದಾದ್ಮೇಲೆ ಎರಡು ಕಡೆ ಕ್ಲೋಸ್ ಮಾಡಿದಾಗ ಅದು ಸಿಲಿಂಡರ್ ಆಗುತ್ತದೆ. ಅದಾದ್ಮೇಲೆ ಬಿ ಕೋನ ಇದೆ, ಕೋನದ್ದು ಹೀಗೆ ಬರುತ್ತೆ. ಇದನ್ನು ಸುರುಳಿ ಸುತ್ತಿ ಅದ್ರ ಮೇಲೆ ಈ ಕ್ಯಾಪ್ ಅಂದ್ರೆ ಮುಚ್ಚಳವನ್ನು ಹಾಕಬೇಕು, ಅಂದ್ರೆ ಅದು ಕೋನವಾಗುತ್ತದೆ. ಅದೇ ರೀತಿ ಮೂರನೇದಿದೆ ಘನ ಇದೆ, ಘನದರಲ್ಲಿ 6 ಬರುತ್ತೆ ನೋಡಿ, 1, 2, 3, 4, 5, 6 ಈತಲ್ವಾ, ಇದು ಜಾಲಗಳ ಸಂಖ್ಯೆ. ಅದಾದ್ಮೇಲೆ 5, ಕೆಳಗೆ ಕೊಟ್ಟಿರುವ ಆಂಗ್ಲ ಭಾಷೆಯ ಅಕ್ಷರಗಳನ್ನು 3 ಆಯಾಮದ ಚಿತ್ರಗಳನ್ನು ಬರೆಯಿರಿ ಅಂತ ಹೇಳಿದ್ದಾರೆ. ಡಿ ಅಂದ್ರೆ 3D ನಲ್ಲಿ 3D ಅಕ್ಷರಗಳನ್ನ ಬರಿಬೇಕು ಆಯ್ತಾ. ಡಿ ನ ಹೀಗ್ ಬರಿಬಹುದು, ಎಫ್ ನ ಹೀಗ್ ಬರಿಬಹುದು, ಎಕ್ಸ್ ನ ಹೀಗ್ ಬರಿಬಹುದು. ನೀವು ಕೂಡ ಒಮ್ಮೆ ಪ್ರಯತ್ನ ಮಾಡಿ ಅವುಗಳನ್ನ 3 ಆಯಾಮದ ಚಿತ್ರಗಳಲ್ಲಿ ಬರೆಯಿರಿ ಆಯ್ತಾ. ಸೊ ಇಲ್ಲಿಗೆ ನಿಮ್ಮ 7ನೇ ತರಗತಿಯ ಸುವೇಗ ಏನಿತ್ತಲ್ಲ ಭಾಗ 1 ಭಾಗ 2 ಇಲ್ಲಿಗೆ ಮುಕ್ತಾಯವಾಗಿರುತ್ತದೆ. ಸೊ ಆದ್ದರಿಂದ ನೀವೇನ್ ಮಾಡ್ಕೊಳ್ಳಿ, ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಅನ್ನ ಆನ್ ಮಾಡಿಕೊಂಡು School Tech Karnataka YouTube ಚಾನಲ್ನ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡಿರಿ ವಾಟ್ಸಪ್ನಲ್ಲಿ ಆಯ್ತಾ. ಸೊ ಯಾಕಂದ್ರೆ ಈ ಒಂದು School Tech Karnataka ಚಾನಲ್ನಲ್ಲಿ ನಾವು ಎಲ್ಲ ರೀತಿಯ ಎಜುಕೇಶನಲ್ ಕಂಟೆಂಟ್ ವಿಡಿಯೋಗಳನ್ನ ಹಾಕುತ್ತೇವೆ. ಅದೇ ರೀತಿ ಸುಮೇರು, ಸುವೇಗ, ರೇನ್ಬೋ ಈ ಎಲ್ಲ ಪುಸ್ತಕಗಳ ಅಥವಾ ವರ್ಕ್ಬುಕ್ಗಳ ಸೊಲ್ಯೂಷನ್ಗಳನ್ನ ಹಾಕುತ್ತೇವೆ. ಅದೇ ರೀತಿ ಮತ್ತೆ ಇಂಗ್ಲಿಷ್, ವಿಜ್ಞಾನ ಎಲ್ಲ ಪಾಠದ ಪ್ರಶ್ನೋತ್ತರಗಳನ್ನ ಕೂಡ ನಾವು ಹಾಕುತ್ತೇವೆ. ನಾವು ಮತ್ತೆ ಮುಂದಿನ ಕ್ಲಾಸ್ನಲ್ಲಿ ಮತ್ತೊಂದು ಸಬ್ಜೆಕ್ಟ್ ಜೊತೆಗೆ ಭೇಟಿಯಾಗೋಣ.